ಕಳೆದ ಕೆಲ ದಿನಗಳ ಹಿಂದೆ ಪದ್ಮಶ್ರೀ ಪುರಸ್ಕೃತ ಕವಿ ಹಾಗೂ ಮಾಜಿ ಎಂಎಲ್ಸಿ ದೊಡ್ಡರಂಗೇಗೌಡ ಅವರು ತೀವ್ರ ಅನಾರೋಗ್ಯ ಹಿನ್ನೆಲೆ ಆಸ್ಪತ್ರೆಗೆ ದಾಖಲಾಗಿದ್ದರು. ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಕಳೆದ ಒಂದು ವರ್ಷದಿಂದ ಇವರು ತೀವ್ರ ಮಂಡಿ ನೋವಿನಿಂದ ಬಳಲುತ್ತಿದ್ದು, ರಂಗೇಗೌಡರ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ ಎಂದು ತಿಳಿದು ಬಂದಿತ್ತು. ಈ ಬೆನ್ನಲ್ಲೇ ಹಲವು ರಾಜಕೀಯ ಗಣ್ಯರು ಆಸ್ಪತ್ರೆಗೆ ಭೇಟಿ ನೀಡಿ ರಂಗೇಗೌಡರ ಆರೋಗ್ಯವನ್ನ ವಿಚಾರಿಸಿದ್ರು. ಇದೀಗ ರಂಗೇಗೌಡರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು, ನಮ್ಮ ಗರ್ಜಿಸು ವಾಹಿನಿಗೆ ಶುಭ ಹಾರೈಸಿದ್ದಾರೆ. ಈ ಬೆನ್ನಲ್ಲೇ ರಂಗೇಗೌಡರ ಆರೋಗ್ಯದಲ್ಲಿ ಆದಷ್ಟು ಬೇಗ ಚೇತರಿಕೆ ಕಾಣಲಿ ಎಂದು ಗರ್ಜಿಸು ಕನ್ನಡ ವಾಹಿನಿಯು ಕೂಡ ಹಾರೈಸುತ್ತದೆ.
ಶುಭವಾಗಲಿ ಗರ್ಜಿಸು ಕನ್ನಡ. ಗರ್ಜಿಸು ಕನ್ನಡ ನ್ಯೂಸ್ ಚಾನಲ್ಗೆ ಶುಭವಾಗಲಿ. ಶುಭವಾಗಲಿ ಗರ್ಜಿಸು ಕನ್ನಡ. ಗರ್ಜಿಸು ಕನ್ನಡ ನ್ಯೂಸ್ ಚಾನಲ್ಗೆ ಶುಭವಾಗಲಿ.